ಧ್ಯಾನವನ್ನು ಮಾಡ್ತಾ ಇರ್ತಾನೆ. ಅವರ ಅಪ್ಪ ಅಮ್ಮ ಬಂದು ಅವನನ್ನು ಕರೀತಾರೆ, ಆದ್ರೂ ಅವನು ಕೇಳಲ್ಲ. ಸ್ವಲ್ಪ ಹೊತ್ತಿಗೆ ಹಾವು ಅದೇ ಹೊರಟೋಗುತ್ತೆ. ಆಮೇಲೆ ನರೇಂದ್ರ ಕಣ್ಣು ಬಿಡ್ತಾನೆ. ಕಣ್ಣು ಬಿಟ್ಟ ಮೇಲೆ ಅವರ ಅಪ್ಪ ಅಮ್ಮ ಕೇಳ್ತಾರೆ, ಹಾವು ಬಂದರೂ ಕೂಡ ನೀನು ಯಾಕೆ ಎದ್ದು ಬರಲಿಲ್ಲ? ನರೇಂದ್ರ ಹೇಳ್ತಾನೆ, ನನಗೆ ಹಾವು ಬಂದದ್ದು ಗೊತ್ತೇ ಇಲ್ಲ. ನೋಡಿ, ಎಷ್ಟು ಏಕಾಗ್ರತೆ ಅಲ್ವಾ? ಆ ಬಗೆಯ ಏಕಾಗ್ರತೆಯನ್ನು ನಾವು ಕಲ್ತ್ಕೋಬೇಕು. ನೀವು ಓದ್ತಾ ಇರುವಾಗ, ಬರಿತಾ ಇರುವಾಗ ಯಾರೇನು ಮಾತಾಡಿದ್ರು ನಿಮ್ಗೆ ಕೇಳಿಸ್ಬಾರ್ದು, ಏನ್ ಶಬ್ದ ಆದ್ರೂ ಹೊರಗಡೆ ಕೇಳಿಸ್ಬಾರ್ದು. ಅಷ್ಟು ಏಕಾಗ್ರತೆಯಿಂದ ನೀವು ಕೇಳಿಸ್ಕೊಳ್ಬೇಕು ಅಥವಾ ಓದ್ಬೇಕು, ಬರಿಬೇಕು. ಗೊತ್ತಾಗ್ತಿದೆಯಾ? ಗೊತ್ತಾಯ್ತಲ್ವಾ? ಸ್ವಾಮಿ ವಿವೇಕಾನಂದರು ಹೇಳುವಂತಹ ಕೆಲವು ಮಾತುಗಳನ್ನು ಹೇಳ್ಕೊಡ್ತೀನಿ, ನೀವೆಲ್ಲರೂ ರಿಪೀಟ್ ಮಾಡ್ಬೇಕು. ಗೊತ್ತಾಯ್ತಾ? ನೆಟ್ಟಿಗೆ ಕೂತ್ಕೊಳ್ಳಿ. ಹಾ, ಕೈ ಹೇಗೆ ಇಟ್ಕೊಳ್ಳಿ. ಜೋರಾಗಿ ಹೇಳಿ. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ನೀವೇ ಹೇಳಿ ನೋಡೋಣ. ಸಾಕು ಸಾಕು. ನೋಡಿ, ನಾನು ಶಕ್ತಿಶಾಲಿಯಾಗಿರ್ಬೇಕು. ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಯಾಕಂದ್ರೆ ಶಕ್ತಿಯೇ ಜೀವನ, ದುರ್ಬಲತೆಯೆಲ್ಲ ಮರಣ. ನಾವು ಶರೀರದಿಂದ ಶಕ್ತಿಶಾಲಿಗಳಾಗಿರ್ಬೇಕು, ಮನಸ್ಸಿನಿಂದ ಶಕ್ತಿಶಾಲಿಗಳಾಗಿರ್ಬೇಕು, ಬುದ್ಧಿಯಿಂದ ಶಕ್ತಿಶಾಲಿಗಳಾಗಿರ್ಬೇಕು. ಗೊತ್ತಾಗ್ತಿದೆಯಾ? ನನ್ನನ್ನೇ ನೋಡಿ ಎಲ್ರು. ಅದು ನಮ್ಗೆ ತುಂಬಾ ಕಷ್ಟವನ್ನು ಕೊಡುತ್ತೆ. ಮೊದಲನೇ ವಾಕ್ಯ. ಎರಡನೇ ವಾಕ್ಯ ಹೇಳ್ಕೊಡ್ತೇನೆ, ನೀವು ಹೇಳ್ಬೇಕು. ನನ್ನಲ್ಲಿದೆ ಅಪಾರ ಶಕ್ತಿ. ನನ್ನಲ್ಲಿದೆ ಅಪಾರ ಶಕ್ತಿ. ನಾನು ಜೀವನದಲ್ಲಿ ಏನನ್ನು ಬೇಕಿದ್ದರೂ ಸಾಧಿಸಬಲ್ಲೆ. ನಾನು ಜೀವನದಲ್ಲಿ ಏನನ್ನು ಬೇಕಿದ್ದರೂ ಸಾಧಿಸಬಲ್ಲೆ. ಇದು ಸ್ವಾಮಿ ವಿವೇಕಾನಂದರು ಹೇಳಿದಂತಹ ಇನ್ನೊಂದು ಮಂತ್ರ. ಗೊತ್ತಾಯ್ತಾ ಮಕ್ಕಳೇ? ಇನ್ನೊಂದ್ಸಲ ಹೇಳ್ತೇನೆ, ಪೂರ್ತಿ ಹೇಳ್ತೇನೆ, ಆಮೇಲೆ ಹೇಳಿ. ನನ್ನಲ್ಲಿದೆ ಅಪಾರ ಶಕ್ತಿ. ಅಪಾರ ಅಂದ್ರೆ ಏನು ಗೊತ್ತಾ ನಿಮ್ಗೆ?
ಏನು ಅಪಾರ ಅಂದ್ರೆ? ಗೊತ್ತಾಯ್ತಾ ಮಕ್ಕಳೇ? ಇದನ್ನು ನೀವು.